ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಮಹತ್ವದ ಬೆಳವಣಿಗೆಯಾಗಿದೆ. ರತ್ನಪ್ರಭಾರನ್ನ ಪ್ರತಿಕೂಲ ಸಾಕ್ಷಿಯಾಗಿ ಪರಿಗಣಿಸಿ ಅಂತ ಹೇಳಿ ಎಸ್ ಪಿ ಪಿ ಪ್ರಸನ್ನ ಕುಮಾರ್ರಿಂದ ಕೋರ್ಟ್ಗೆ ಮನವಿ ಹೋಗಿದೆ. ಕೊಲೆಯಾಗಿರ್ತಕ್ಕಂಥ ರೇಣುಕಾಸ್ವಾಮಿ ತಾಯಿ ರತ್ನಪ್ರಭಾ ಪ್ರಾಸಿಕ್ಯೂಷನ್ಗೆ ಪ್ರತಿಕೂಲ ಆಗಿಬಿಟ್ಟಿದೆ. ಇಲ್ಲಿ ಯಾವ ರತ್ನಪ್ರಭಾರನ್ನ ಮತ್ತು ರೇಣುಕಾಸ್ವಾಮಿ ಅವರ ತಂದೆಯನ್ನ ರೇಣುಕಾಸ್ವಾಮಿ ಅವರ ಪರವಾಗಿರ್ತಕ್ಕಂಥ ಸಾಕ್ಷಿ ಅಂತ ಹೇಳಿ ಎಸ್ ಪಿ ಪಿ ಭಾವಿಸಿದ್ರೋ, ಇವ್ರು ರೇಣುಕಾಸ್ವಾಮಿ ಪರವಾಗಿ ನಮಗೆ ಸಾಕ್ಷಿ ಹೇಳ್ತಾರೆ. ಆ ಮೂಲಕವಾಗಿ ಡಿಫೆನ್ಸ್ ವಿರುದ್ಧ ನಮಗೆಲ್ಲಕ್ಕೆ ಈಸಿ ಆಗುತ್ತೆ. ಡಿಫೆನ್ಸ್ ಏನು ಬೇಕಾದರೂ ಹೇಳ್ಕೊಳ್ಳಿ. ಈಗ ಅವರ ತಾಯಿ, ತಂದೆ, ಅವರ ರೇಣುಕಾಸ್ವಾಮಿ ಪತ್ನಿ ಅವ್ರ ಸಾಕ್ಷಿ ಹೇಳಿದಾಗ ಅದು ನಮ್ಮ ಪರವಾಗಿರುತ್ತದು, ನಾವು ಅವಾಗ ವಾದ ಮಾಡಬಹುದು ಅಂತ ಎಸ್ ಪಿ ಪಿ ನಿರೀಕ್ಷೆ ಇದ್ದಿರಬಹುದು. ಆದರೆ ಈ ಪಾರ್ಟಿ ಸವಾಲ್ ಅಂತ ಬಂತಲ್ಲ, ಕ್ರಾಸ್ ಎಕ್ಸಾಮಿನೇಷನ್ ಥರ ಆಗುತ್ತಲ್ಲ, ಕೇಳ್ತಾರಲ್ಲ, ಹೇಳಮ್ಮ ಯಾವಾಗ ಬಂದಿದ್ರು ರೇಣುಕಾಸ್ವಾಮಿ, ಆವತ್ತಿನ ದಿನ ಅವ್ರು ಎಷ್ಟೊತ್ತಿಗೆ ಆಫೀಸ್ಗೆ ಹೋದರು, ಅಥವಾ ಅವರು ಕೆಲಸಕ್ಕೆ ಹೋದರು, ಅಥವಾ ಆಚೆ ಎಲ್ಲಿಗೆ ಹೋದರು, ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರಾ, ಫ್ರೆಂಡ್ಸ್ ಜೊತೆ ಹೋಗ್ತೀವಿ ಅಂತ ಹೇಳಿದ್ರಾ, ಬೆಂಗಳೂರು ಕಡೆ ಹೋಗ್ತೀನಿ ಅಂತ ಏನಾದ್ರು ಹೇಳಿದ್ರ, ಈ ಥರದ ಪ್ರಶ್ನೆಗಳೆಲ್ಲ ಬಂದಾಗ ರತ್ನಪ್ರಭಾ ಅವ್ರು ಏನು ಬೇಕಾದ್ರೂ ಉತ್ತರವನ್ನು ಕೊಟ್ಟಿರಬಹುದು. ಈ ಉತ್ತರಕ್ಕೆ ಸಂಬಂಧಪಟ್ಟಂತೆ ಇದೀಗ ಅದು ಎಸ್ ಪಿ ಪಿ ಅವರಿಗೆ ಇದು ನಮ್ಮ ಕೇಸ್ಗೆ ಪ್ರತಿಕೂಲ ಅಂತ ಅನ್ನಿಸ್ತಾ ಇದೆ ಅಂತ ಅವರಿಗೆ ಅನ್ನಿಸಿ ಅವರೇನು ಮಾಡ್ತಾ ಇದ್ದಾರೆ, ಈ ಕೇಸಲ್ಲಿ ಎಂಟೈರ್ ಈಗ ದರ್ಶನ್ ಪಡೆ ಒಂದು ಕಡೆ ಇದೆಯಲ್ಲ, ಅಥವಾ ಡಿಫೆನ್ಸ್ ಒಂದು ಕಡೆ ಇದೆಯಲ್ಲ, ರತ್ನಪ್ರಭಾ ಅವರನ್ನು ಆ ಡಿಫೆನ್ಸ್ ಪರವಾಗಿರ್ತಕ್ಕಂಥ ಸಾಕ್ಷಿ ಅಂತ ಪರಿಗಣಿಸ್ಬಿಡಿ, ಯಾವುದೇ ಕಾರಣಕ್ಕೂ ರೇಣುಕಾಸ್ವಾಮಿ ಪರವಾಗಿರ್ತಕ್ಕಂಥ ಸಾಕ್ಷಿ ಅಂತ ಕನ್ಸಿಡರ್ ಮಾಡಬೇಡಿ ಅಂತ ಹೇಳಿ ಒಂದು ಮನವಿಯನ್ನು ಕೋರ್ಟ್ಗೆ ಮಾಡಿಕೊಂಡಿದ್ದಾರೆ. ಸೋಮವಾರ ಈ ಒಂದು ಮನವಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದನ್ನು ಪುರಸ್ಕರಿಸಬೇಕಾ ತಿರಸ್ಕರಿಸಬೇಕಾ ಅಂತ ಹೇಳಿ ಕೋರ್ಟ್ ನಿರ್ಧಾರ ಮಾಡುತ್ತೆ. ಎಂಟು ಅಂಶಗಳಲ್ಲಿ ಎಂಟು ಅಂಶ ರತ್ನಪ್ರಭಾ ಅವರು ಈ ಹೇಳಿಕೆಯನ್ನು ಯಾಕೆ ಕೊಟ್ಟರೋ ಏನು ಕೊಟ್ಟರೋ ಗೊತ್ತಿಲ್ಲ. ಆದರೆ ಎಸ್ ಪಿ ಪಿ ಅಬ್ಸರ್ವೇಷನ್ ಏನು ಅಂತ ಹೇಳಿದ್ರೆ, ಒಂದಲ್ಲ ಎರಡಲ್ಲ, ಟೋಟಲ್ ರತ್ನಪ್ರಭಾರಿಂದ ಬಂದಿರತಕ್ಕಂಥ ಎಂಟು ಹೇಳಿಕೆಗಳು ಯಾರು ರೇಣುಕಾಸ್ವಾಮಿ ಪರವಾಗಿ ವಾದವನ್ನು ಮಾಡಬೇಕು, ಆತನ ಕೊಲೆಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಇದ್ದಾರೋ ಅದಕ್ಕೆ ವಿರುದ್ಧವಾಗಿದೆ, ಅಥವಾ ದರ್ಶನ್ಗೆ ಪರವಾಗಿದೆ ಇದು, ಅಥವಾ ದರ್ಶನ್ ಗ್ಯಾಂಗ್ಗೆ ಎಂಟೈರ್ ಟೀಮ್ಗೆನೆ ಇದು ಪರವಾಗಿದೆ. ಈ ಸಾಕ್ಷಿಗಳು ದರ್ಶನ್ ಪರ ಆಗಿಬಿಟ್ರೆ ದರ್ಶನ್ ಈಸಿಯಾಗಿ ಖುಲಾಸೆ ಆಗಬಹುದು ಈ ಕೇಸ್ಗಳಲ್ಲಿ, ಅವರೇನು ಮರ್ಡರೇ ಮಾಡಿಲ್ಲ ಅಂತ ಆಗಿಬಿಡುತ್ತೆ. ಹಾಗಾಗಿ ರತ್ನಪ್ರಭಾ ಅವರನ್ನು ಇದರಲ್ಲಿ ದರ್ಶನ್ ಕಡೆಯ ಅಥವಾ ಡಿಫೆನ್ಸ್ ಕಡೆಯ ಸಾಕ್ಷಿಗಳು ಅಂತ ಪರಿಗಣಿಸ್ಬಿಡಿ ಅಂತ ಹೇಳಿ ಪ್ರಸನ್ನಕುಮಾರ್ ಒಂದು ಕಡೆ ಮನವಿಯನ್ನು ಮಾಡ್ಕೊಂಡಿರೋದು. ರತ್ನಪ್ರಭಾ ಹೇಳಿಕೆಗಳನ್ನು ಯಾವುದೇ ಕಾರಣಕ್ಕೂ ಪ್ರಾಸಿಕ್ಯೂಷನ್ ವಿಟ್ನೆಸ್ ಅಂತ ಕನ್ಸಿಡರ್ ಮಾಡಕೂಡದು, ತಾವು ದಯವಿಟ್ಟು ಇದನ್ನ ಡಿಫೆನ್ಸ್ ಸಾಕ್ಷಿಗಳು ಅಂತ ಪರಿಗಣಿಸಿ ಅಂತ ಕೇಳಿಕೊಂಡಿರೋದು S P P Prasanna Kumar ಅವರು. ಪಾರ್ಟಿ ಸವಾಲಿಗೆ ಒಳಪಡಿಸಬೇಕು ಅಂತ ಪ್ರಾಸಿಕ್ಯೂಷನ್ ಒಂದು ಕಡೆ ತೀರ್ಮಾನ ಮಾಡಿದೆ. ಪ್ರಾಸಿಕ್ಯೂಷನ್ ವಿರುದ್ಧ ಪ್ರತಿಕೂಲ ಹೇಳಿಕೆ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರಿಗೆ ಇದು ಗೊತ್ತಿದ್ದು ಹೇಳಿದ್ದಾರೋ ಗೊತ್ತಿಲ್ಲದೆ ಹೇಳಿದ್ದಾರೋ, ಅಥವಾ ವಕೀಲರುಗಳು ಬಂದು ಆ ಥರ ಒಂಥರ ಕ್ವಶನ್ಗಳು ಕೇಳಿದಾಗ ತಬ್ಬಿಬ್ಬಾದ್ರೋ, ಅವ್ರು ಕನ್ಫ್ಯೂಸ್ ಆದ್ರೋ, ಏನು ಹೇಳಬೇಕು ಅಂತ ಗೊತ್ತಾಗ್ಲಿಲ್ವೋ, ಗಾಬರಿಗೊಳಕ್ ನಮ್ಗೆ ಗೊತ್ತಿಲ್ಲ, ಇದೇನು ಗೊತ್ತಿಲ್ಲ. ಆದರೆ ಈ ಎಂಟು ಅಂಶಗಳಂತೂ ರೇಣುಕಾಸ್ವಾಮಿ ಕೊಲೆ ವಿಚಾರದಲ್ಲಿ ಡಿ ಗ್ಯಾಂಗ್ ಪರವಾಗಿರುವಂಥ ಸಾಕ್ಷಿಗಳಾಗ್ಬಿಟ್ಟಿವೆ. ಇವು ರೇಣುಕಾಸ್ವಾಮಿ ಪರವಾಗಿರ್ತಕ್ಕಂಥ ಸಾಕ್ಷಿಗಳಲ್ಲ. ರೇಣುಕಾಸ್ವಾಮಿ ತಾಯಿ ಈ ಥರ ಹೇಳಿಬಿಟ್ರೆ ನಿಮ್ದೇನ್ರಿ ಅಂತ ಕೇಳಿಬಿಟ್ರೆ ಅಲ್ಲಿ. ಸೊ ಹಾಗಾಗಿ ಈ ಒಂದು ವಿಚಾರದಲ್ಲಿ ರತ್ನಪ್ರಭಾರನ್ನು ಪಾರ್ಟಿ ಸವಾಲು ಮಾಡ್ತೀನಿ ಅಂತ ನಿರ್ಧಾರ ಮಾಡಿರೋದು.
ರತ್ನಪ್ರಭಾ ಈ ಥರ ಹೇಳಿಬಿಟ್ಟಿದ್ದಾರಲ್ಲ, ಅವರನ್ನ ಪ್ರತಿಕೂಲ ಸಾಕ್ಷಿ ಅಂತ ಪರಿಗಣಿಸಿದಾಗ ಅವ್ರನ್ನೂ ನಾನು ವಿಟ್ನೆಸ್ ಬಾಕ್ಸ್ಗೆ ಕರೆಸಿ ಅಲ್ಲಿ ನಾನು ಅವರು ಸವಾಲು ಹಾಕಬೇಕು ಅಂತೇಳಿ ಪ್ರಸನ್ನಕುಮಾರ್ ಅವರು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಇಲ್ಲಿ ಇದೇನು ಮಾಡಬೇಕು ಅಂತೇಳಿ ಸೋಮವಾರ ಡಿಸೈಡ್ ಆಗುತ್ತೆ. ರತ್ನಪ್ರಭಾ ಕೊಟ್ಟಿರ್ತಕ್ಕಂಥ ಹೇಳಿಕೆಗಳು ಏನೇನು ಅಂತ ಹೇಳಿದ್ರೆ ಅವರು ಅವ್ರು ಹೇಳ್ತಿರೋದು ಇಷ್ಟೇ ವಿಚಾರ. ಮೂರು ಹೇಳಿಕೆ ಕೊಟ್ಟಿರೋದಾಗಿ ರತ್ನಪ್ರಭಾ ಹೇಳ್ತಾರೆ ಕೋರ್ಟ್ ಮುಂದೆ. ಶವ ತನಿಖಾ ಸಂದರ್ಭದಲ್ಲಿ ಪೊಲೀಸರು ಕಮಿಷನರ್ ಮುಂದೆ ಹೇಳಿಕೆ ಕೊಟ್ಟಿರೋದು. ಆದರೆ ರತ್ನಪ್ರಭಾ ಪೊಲೀಸರ ಮುಂದೆ ಮಾತ್ರ ಹೇಳಿಕೆ ಕೊಟ್ಟಿರೋದು ಮಗನ ಮೊಬೈಲ್ ಗೊತ್ತಿಲ್ಲ ಅಂತ ಕೋರ್ಟ್ನಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಪೊಲೀಸರ ಮುಂದೆ ಇದೇ ಮೊಬೈಲ್ ಇದೇ ಮೊಬೈಲ್ ಅಂತ ಹೇಳ್ಬಿಡ್ತಾರೆ ಅವರು. ಮಗನ ಮೊಬೈಲ್ ಏನಮ್ಮ, ಯಾವ್ದಮ್ಮ ಇದು ಅಂತ ಕೇಳಿದ್ರೆ ನನಗೆ ಗೊತ್ತಿಲ್ಲ ಸ್ವಾಮಿ, ಅದು ಯಾವ್ದು ನನಗೆ ಗೊತ್ತಿಲ್ಲ ಅಂತ ಅವತ್ತು ಹೇಳಿರ್ತಾರೆ. ಪೊಲೀಸರ ಮುಂದೆ ಬಂದು ಇದೇ ಮೊಬೈಲ್ ಅಂತ ಕೇಳಿದಾಗ ಹೌದು ಹೌದು ಇದೇ ಮೊಬೈಲ್ ಅಂತ ಅವ್ರು ಹೇಳ್ಬಿಟ್ಟಿದ್ದಾರೆ. ಮಧ್ಯಾಹ್ನ ಎರಡು ಗಂಟೆ ನಲವತ್ಮೂರು ನಿಮಿಷ ಎರಡು ಗಂಟೆ ನಲವತ್ತೈದು ನಿಮಿಷಕ್ಕೆ ರೇಣುಕಾಸ್ವಾಮಿ ಕರೆ ಮಾಡಿದ್ದ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಆ ಸಮಯಕ್ಕೆ ರತ್ನಪ್ರಭಾ ಕರೆ ಮಾಡಿದ್ರು. ಆಗ ಆತ ಶೆಡ್ನಲ್ಲಿದ್ದ. ರೇಣುಕಾಸ್ವಾಮಿ ಅವ್ರ ಅಮ್ಮನ ಕರೆ ಮಾಡಿರಲಿಲ್ಲ, ಅವ್ರ ತಾಯಿನೇ ರೇಣುಕಾಸ್ವಾಮಿ ಕರೆ ಮಾಡಿದ್ರು. ಅವಾಗ ಇಲ್ಲೂ ಕೂಡ ಪೊಲೀಸರ ಮುಂದೆ ಕೊಟ್ಟಿರ್ತಕ್ಕಂಥ ಹೇಳಿಕೆಗೆ ವಿರುದ್ಧವಾದಂಥ ಹೇಳಿಕೆ ಬಂದಿದೆ. ಸಿಮ್ ಯಾರದ್ದು ಅಂತ ಗೊತ್ತಿಲ್ಲ ಅಂತ ರತ್ನಪ್ರಭಾ ಒಂದ್ ಕಡೆ ಹೇಳ್ತಾರೆ. ಆದರೆ ಮಗ ಬಳಸ್ತಾ ಇದ್ದ ಎರಡು ನಂಬರ್ ಹೇಳಿದ್ದ ಅಂತ ರತ್ನಪ್ರಭಾ ಒಂದ್ ಕಡೆ ಹೇಳ್ತಾರೆ. ಕೋರ್ಟ್ನಲ್ಲಿ ನಂಬರ್ ಗೊತ್ತಿಲ್ಲ ಅಂತ ಹೇಳಿಕೆ ಕೊಡ್ತಾರೆ. ಆದರೆ ಒಂದು ನಂಬರ್ ರೇಣುಕಾಸ್ವಾಮಿಯ ತಂದೆ ಹೆಸರಲ್ಲಿದೆ. ಶವ ತನಿಖೆ ಮಾಡಬೇಕಾದಂಥ ಸಂದರ್ಭದಲ್ಲಿ ರತ್ನಪ್ರಭಾ ಹೇಳಿಕೆಯನ್ನೇ ಕೊಟ್ಟಿರಲಿಲ್ಲ. ತನಿಖೆ ಆಗಬೇಕಾದಾಗ ಅವ್ರ ಸ್ಟೇಟ್ಮೆಂಟೇ ಬಂದಿಲ್ಲ, ಎಲ್ಲೂ ಕೂಡ ಬಂದ ರತ್ನಪ್ರಭಾ ಅವರದ್ದು. ತನಿಖೆ ವೇಳೆ ಹೇಳಿಕೆಯನ್ನು ಅವರು ಕೊಟ್ಟಿರೋ ವಿಚಾರ. ಹೇಳಿಕೆ ನೀಡಿದ್ದೇನು ಅಂತ ಉತ್ತರ ಕೇಳಿದಾಗ ರೇಣುಕಾಸ್ವಾಮಿಗೆ ನಾನು ಫೋನ್ ಮಾಡಿಲ್ಲ ಅಂತ ಹೇಳಿದ್ದಾರೆ. ಆದರೆ ರತ್ನಪ್ರಭಾ ಎರಡು ಬಾರಿ ಫೋನ್ ಮಾಡಿದ್ದಾರಾಗ ಶವ ತನಿಖೆ ವೇಳೆ ಪೊಲೀಸರು ಮಾರಕಾಸ್ತ್ರ ತೋರಿಸಿದ್ದಾರೆ ಅಂತ ಹೇಳಿಬಿಟ್ಟಿದ್ದಾರೆ. ತನಿಖೆ ಮಾಡಬೇಕಾದ್ರೆ ಪೊಲೀಸರು ಮಾರಣಾಂತಿಕ ಅಸ್ತ್ರಗಳಿರ್ತಾವಲ್ಲ, ಮಾರಕಾಸ್ತ್ರಗಳು, ಅದನ್ನು ತೋರಿಸ್ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ರೇಣುಕಾಸ್ವಾಮಿ ತಾಯಿ ರತ್ನಪ್ರಭಾ ಹೌದು ಹೌದು ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ಅಸಲಿಗೆ ತಾಯಿಯ ಬಳಿ ಪೊಲೀಸರು ಯಾವುದೇ ಮಾರಕಾಸ್ತ್ರ ತೋರಿಸಿರೋದೇ ಇಲ್ಲ. ಪ್ರಾಸಿಕ್ಯೂಷನ್ಗೆ ವಿರುದ್ಧವಾದ ಹೇಳಿಕೆಯನ್ನ ರತ್ನಪ್ರಭಾ ಕೊಟ್ಟುಬಿಟ್ಟಿದ್ದಾರೆ. ಹಾಗಾಗಿ ಪ್ರತಿಕೂಲ ಹೇಳಿಕೆ ಅಂತಾನೆ ಕನ್ಸಿಡರ್ ಮಾಡಿಬಿಡಿ, ಇದು ಡಿಫೆನ್ಸ್ ಹೇಳಿಕೆ ಅಂತ ಕನ್ಸಿಡರ್ ಮಾಡಿ, ಪ್ರಾಸಿಕ್ಯೂಷನ್ ಹೇಳಿಕೆ ಅಲ್ಲ ಅಂತ ಕನ್ಸಿಡರ್ ಮಾಡಿ ಅಂತ ಹೇಳಿ ಪ್ರಸನ್ನಕುಮಾರ್ ಒಂದು ಕಡೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ರತ್ನಪ್ರಭಾ ಅವರ ಹೇಳಿಕೆ ಒಂದು ವೇಳೆ ಸ್ಟ್ಯಾಂಡ್ ಆಗಿಬಿಟ್ರೆ, ಇಲ್ಲ ಅವ್ರನ್ನ ನಾವು ಡಿಫೆನ್ಸ್ ವಿಟ್ನೆಸ್ ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ ಅಂತ ಕೋರ್ಟ್ ಹೇಳಿದ್ರೆ ಅದರ ಒಂದು ಲಾಭ ದರ್ಶನ್ ಕಡೆಯವ್ರಿಗಾಗತ್ತೆ ಅದು ಅಂತ. ಡೀಟೇಲ್ಸ್ಕೊಳ್ಳೋಕೆ ಸಂತೋಷ್ ಪಟೇಲ್ ಸಂತೋಷ್ ಪಟೇಲ್ ರತ್ನಪ್ರಭಾ ಅವರು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಅಥವಾ ಸಾಕ್ಷಿಗಳು ಹೇಳಿರೋ ವಿಚಾರದಲ್ಲಿ ಪ್ರಸನ್ನಕುಮಾರ್ ಅವರಿಗೆ ಬಲವಾದ ಆಕ್ಷೇಪ ಇದೆ. ಒಂದಲ್ಲ ಅಂತ ಸುಮಾರು ಎಂಟು ಹೇಳಿಕೆಗಳು ಪ್ರತಿಕೂಲ ಆಗಬಹುದು ಪ್ರಾಸಿಕ್ಯೂಷನ್ಗೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಥರ ಹೇಳ್ತಿರೋದು ಅವರು, ಅವರನ್ನ ಡಿಫೆನ್ಸ್ ಸಾಕ್ಷಿ ಮಾಡಿಬಿಡಿ ಅಂತ.
ಆ, ಖಂಡಿತ ರಮಾಕಾಂತ್, ಯಾಕಂತ ಹೇಳಿದ್ರೆ ಅವ್ರು ಕೊಟ್ಟಿರುವಂತ ಡ್ಯುಯಲ್ ಸ್ಟೇಟ್ಮೆಂಟ್ಸ್ ಅಂತ ಹೇಳ್ಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಪೊಲೀಸರ ತನಿಖಾ ವೇಳೆ ಅವ್ರು ಕೊಟ್ಟಿರುವಂತ ಸ್ಟೇಟ್ಮೆಂಟ್ಗಳು ಬೇರೆ ಇರುತ್ತೆ, ಇವಾಗ ಏನು ಪಾರ್ಟಿ ಸವಾಲ್ ಮಾಡುವಂತ ಸಂದರ್ಭದಲ್ಲಿ ಕೊಡ್ತಾ ಇರುವಂತ ಹೇಳಿಕೆಗಳಿಗೆ ಡಿಫ್ರೆನ್ಸ್ಗಳು ಕಂಡು ಬರ್ತಾ ಇರೋ ಹಿನ್ನೆಲೆಯಲ್ಲಿ ಅದನ್ನ ನೀವು ಹಾಸ್ಟೆಲ್ ವಿಟ್ನೆಸ್ ಅಂತ ಮಾಡಿ ಅಂತ. ಸಾಮಾನ್ಯವಾಗಿ ಹಾಸ್ಟೆಲ್ ಆಗೋ ವಿಟ್ನೆಸಸ್ ಅಂತ ಹೇಳಿದ್ರೆ ನಾವು ಯಾವುದೇ ಒಬ್ಬ ವ್ಯಕ್ತಿಯನ್ನ ಸಾಕ್ಷಿದಾರನಾಗಿ ಮಾಡಿ ಆತ ಬಂದು ಸಾಕ್ಷಿಯನ್ನ ಮರು ನುಡಿಯುವಾಗ ಅದನ್ನ ಸರಿಯಾದ ರೀತಿ ನುಡಿಯದೆ ಇಲ್ಲ ಸಾಕ್ಷಿ ಹೇಳಲಿಕ್ಕೆ ಬರದೆ ಇರುವಂತ ಹಾಸ್ಟೆಲ್ ಆಗುವಂತ ಸಾಧ್ಯತೆಗಳನ್ನು ನಾವು ಸಾಕಷ್ಟು ಪ್ರಕರಣಗಳಲ್ಲಿ ನೋಡಿರ್ತೀವಿ. ಅದೇ ರೀತಿಯಾಗಿ ಇಲ್ಲಿ ಸಾಕ್ಷಿಯ ಮೇಲೆ ಒಂದು ವೇಳೆ ಏನಾದ್ರೂ ಪ್ರಭಾವ ಬೀರಿರುವಂತ ಸಾಧ್ಯತೆಗಳು ಇರಬಹುದಾ ಅಂತ ಅನುಮಾನಗಳಿದೆ. ಅದರ ಜೊತೆಗೆ ಇವರು ಕೊಟ್ಟಿರುವಂತ ಸ್ಟೇಟ್ಮೆಂಟ್ಗಳೇನಿದೆ ಇದನ್ನ ಆಧಾರವಾಗಿ ಇಟ್ಟುಕೊಂಡು ಅವರು ಈ ಹಿಂದೆ ಕೊಟ್ಟಿರುವಂತದ್ದು ಮತ್ತು ಇವಾಗ ಪಾರ್ಟಿ ಸವಾಲ್ ಮಾಡ್ಬೇಕಾದ್ರೆ ಆರೋಪಿಗಳ ಪರ ವಕೀಲರು ಕೇಳಿದಂತ ಪ್ರಶ್ನೆಗಳಿಗೆ ನೀಡಿರುವಂತ ಉತ್ತರಗಳಿಗೆ ಸಾಕಷ್ಟು ಭಿನ್ನಾಭಿಪ್ರಾಯ ಇದೆ. ಹೀಗಾಗಿ ಈ ವಿಟ್ನೆಸ್ ಅನ್ನ ಹಾಸ್ಟೆಲ್ ವಿಟ್ನೆಸ್ ಅಂತ ಹೇಳಿ ನೀವು ಪರಿಗಣನೆಯನ್ನ ಮಾಡಬೇಕು ಅಂತ ಹೇಳಿ ಕೇಳಿಕೊಂಡಿರುವಂತದ್ದು. ಇಲ್ಲಿ ಈ ಒಂದೇ ಒಂದು ಸ್ಟೇಟ್ಮೆಂಟ್ ಇವ್ರು ಕೊಟ್ಟಿರುವಂತ ರೇಣುಕಾಸ್ವಾಮಿ ಅವರ ತಾಯಿ ನೀಡ್ತಾ ಇರುವಂತ ಸ್ಟೇಟ್ಮೆಂಟ್ ಏನಿದೆ, ಈ ಸ್ಟೇಟ್ಮೆಂಟ್ ನಿಂದ ಇಡೀ ಪ್ರಕರಣಕ್ಕೆ ಮಹತ್ವದ ಬೆಳವಣಿಗೆ ಮತ್ತು ಟರ್ನಿಂಗ್ ಪಾಯಿಂಟ್ ಇದಾಗ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಆ ಮೃತಪಟ್ಟಿರುವಂತ ಮಗನ ಹತ್ಯೆ ಮಾಡಿರುವಂತವ್ರು ಯಾರು ಅನ್ನೋದ್ರ ಬಗ್ಗೆ ಇವ್ರು ಹೇಳಿಕೆ ಕೊಡುವಂತ ಸಂದರ್ಭದಲ್ಲಿ ಕೊಟ್ಟಿರುವಂತ ಅಭಿಪ್ರಾಯ ಭಿನ್ನಾಭಿಪ್ರಾಯಗಳಿದೆಯಲ್ಲ, ಇದು ಇವ್ರಿಗೆ ಸಾಕಷ್ಟು ಗೊಂದಲ ಮಾಡ್ತಾ ಇದೆ.
Okay,
ಅದಷ್ಟೇ ಅಲ್ಲದೆ ಇದರಿಂದ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಕೇಸ್ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋ ಕಾರಣಕ್ಕಾಗಿ ಈಗ ಇವರೇ ಏನು ಚೀಫ್ ಎಕ್ಸಾಮಿನೇಷನ್ ಮಾಡ್ತಾ ಇದ್ದಂತ ಎಸ್ ಪಿ ಪಿ ಅವರೇ ನಾವೇ ಅವ್ರನ್ನ ಕ್ರಾಸ್ ಎಕ್ಸಾಮಿನೇಷನ್ ನೋಡ್ ಮಾಡ್ಬೇಕಾಗತ್ತೆ. ಹೀಗಾಗಿ ಸಾಕ್ಷಿಯನ್ನ ಪಾರ್ಟಿ ಸವಾಲ್ಗೆ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡ್ಕೊಡ್ಬೇಕು ಅಂತ ಕೇಳಿ ಮನವಿಯನ್ನ ಮಾಡ್ಕೊಂಡಿರುವಂತದ್ದು ರಮಾಕಾಂತ್.
thank you Santosh.